ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಸೆಪ್ಟೆಂಬರ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಗೋಚಾರ ಫಲಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೇವೆ. ಸೆಪ್ಟೆಂಬರ್ ಮಾಸ ಮುಖ್ಯವಾಗಿ ಕೆಲವೊಂದು ವಿಶೇಷವಾಗಿರುವಂತಹ ಕೆಲವೊಂದು ವಿಷಯಗಳು ಈ ಖಗೋಳಶಾಸ್ತ್ರದಲ್ಲಿ, ಜ್ಯೋತಿಷ್ಯ ಶಾಸ್ತ್ರದ ಮೇಲೆ ಅಥವಾ ನಾವು ಮಾಡುವಂತಹ ಆಚರಿಸ್ತಾ ಇರುವಂತಹ ವ್ರತಗಳು. ಮುಖ್ಯವಾಗಿ ಈ ಮಾಸದಲ್ಲಿ ಈ ಸೆಪ್ಟೆಂಬರ್ 7 ಭಾದ್ರಪದ ಶುಕ್ಲ ಹುಣ್ಣಿಮೆಯ ದಿನದಂದು ರಾಹುಗ್ರಸ್ತ ಚಂದ್ರಗ್ರಹಣವು ಅದರ ಜೊತೆಗೆ ಅದೇ ದಿನ ನಮಗೆ ಪಿತೃಪಕ್ಷಗಳು ಕೂಡ ಆರಂಭವಾಗ್ತಾ ಇದೆ. ಪಿತೃಪಕ್ಷಗಳಿಗೆ ಪಿತೃದೇವತೆಗಳನ್ನು ಅವರ ಆಶೀರ್ವಾದಗೋಸ್ಕರ, ಅವರನ್ನು ತೃಪ್ತಿಪಡಿಸೋಕ್ಕೋಸ್ಕರ ಈ ಪಿತೃಪಕ್ಷಗಳಲ್ಲಿ ನಮ್ಮ ಪಿತೃದೇವತೆಗಳನ್ನು ಆರಾಧಿಸೋದು ಮಾಡ್ತಾ ಇರ್ತೇವೆ. ಅದೇ ರೀತಿ ಮುಖ್ಯವಾಗಿ ನವರಾತ್ರಿಗಳು ಶ್ರೀ ಅಮ್ಮನವರ ವಿವಿಧ ರೂಪಗಳಲ್ಲಿ ನಾವು ಪ್ರತಿಯೊಂದಿನ ಒಂದೊಂದು ರೂಪದಲ್ಲಿ ಆ ತಾಯಿಯನ್ನು, ಭುವನೇಶ್ವರಿಯನ್ನು, ಚಾಮುಂಡಿಯನ್ನು, ದುರ್ಗಾ, ಸರಸ್ವತಿ, ಲಕ್ಷ್ಮಿ ಈ ರೀತಿ ಒಂದೊಂದು ರೂಪದಲ್ಲಿ ಒಂದೊಂದು ದಿನ ಆಚರಿಸುವಂತಹ ಈ ನವರಾತ್ರಿಗಳು ಕೂಡ ಸೆಪ್ಟೆಂಬರ್ ಮಾಸದಲ್ಲಿ ಆರಂಭವಾಗುತ್ತಾ, ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ಈ ಸೆಪ್ಟೆಂಬರ್ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಇದೆ ಅನ್ನುವಂಥದ್ದು ನಾವು ಮುಖ್ಯವಾಗಿ ನೋಡುವುದಾದರೆ, ಈ ಗ್ರಹಣದಿಂದ ಮಿಥುನ ರಾಶಿಯವರಿಗೆ ಏನಾದರೂ ಆತಂಕನ ಅಂತ ನೋಡುವುದಾದರೆ ಆ ರೀತಿ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಖಗೋಳಶಾಸ್ತ್ರದಲ್ಲಿ ನಿರ್ಮಾಣವಾಗಿರುವಂತಹ ಈ ಗ್ರಹಣ ಅನ್ನೋದು ಜ್ಯೋತಿಷ್ಯ ಶಾಸ್ತ್ರದ ಮೇಲೆ, ಮಾನವರ ಜೀವನ ಮೇಲೆ ಪ್ರಭಾವ ಇದ್ದರೂ ಈ ಗ್ರಹಣದ ನಿಯಮಗಳನ್ನು ಪಾಲಿಸುವುದು, ಜಪ ತಪ ನಿತ್ಯ ದೈವಾರಾಧನೆಯಿಂದ ಈ ದೋಷಗಳನ್ನು ಪರಿಹಾರ ಮಾಡ್ಕೋಬೋದು. ಅದರಲ್ಲಿ ಮಿಥುನ ರಾಶಿಯವರಿಗೆ ಅಷ್ಟರ ಮಟ್ಟಿಗೆ ಸಣ್ಣ ಪುಟ್ಟ ಮಾನಸಿಕವಾಗಿ ಆತಂಕಗಳು, ಕೆಲವೊಂದು ವೃತ್ತಿಪರವಾಗಿರುವಂತಹ ಟೆನ್ಷನ್ಗಳು, ಈ ರೀತಿ ಇತ್ಯಾದಿ ವಿಷಯಗಳು ಇರುತ್ತೆ. ಸೊ ಆದ್ದರಿಂದ ಅಷ್ಟು ದೊಡ್ಡ ಮಟ್ಟದಲ್ಲಿ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ಪ್ರಧಾನವಾಗಿ ಈ ಮಾಸದಲ್ಲಿ ಮಿಥುನ ರಾಶಿಯಲ್ಲಿ ನಡೀತಾ ಇರುವಂತಹ ಗ್ರಹ ಸಂಚಾರ ಗೋಚಾರವನ್ನು ನಾವು ನೋಡುವುದಾದರೆ, ಈ 13ನೇ ತಾರೀಕು ಮುಖ್ಯವಾಗಿ ಕುಜ ಮಹಾಶಯ ತುಲಾ ರಾಶಿಗೆ ಬರ್ತಾ ಇದ್ದಾರೆ. ಇನ್ನು ರವಿ, ಬುಧ, ಶುಕ್ರ ಇವರು ಕೂಡ ಎರಡು ರಾಶಿಗಳನ್ನು ಬದಲಾಯಿಸುತ್ತಾ ಕನ್ಯಾ ರಾಶಿ ಮತ್ತು ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಮತ್ತು ಸಿಂಹರಾಶಿಗೆ ಇವರು ಬದಲಾವಣೆಗಳನ್ನೋದು ನಾವು ನೋಡ್ತಾ ಇರ್ತೀವಿ. ಇನ್ನು ಗೋಚಾರ ಫಲಗಳಿಂದ ನಾವು ನೋಡುವುದಾದರೆ ಮೊದಲನೇ 15 ದಿನಗಳು ಕೂಡ ಈ ಮಿಥುನ ರಾಶಿಯವರಿಗೆ ಒಂದು ಅದ್ಭುತ ರೀತಿಯಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಕೂಲತೆ, ಅನುಗ್ರಹ ಇರುತ್ತೆ. ಶುಕ್ರನ ಪ್ರಭಾವದಿಂದ ಹಣಕಾಸಿನ ಹಣಕಾಸಿನ ಆರ್ಥಿಕ ವಿಷಯಗಳಲ್ಲಿ ಒಂದು ರೀತಿ ಅದ್ಭುತವಾಗಿ ಹಣಕಾಸಿನ ಸುರಿಮಳೆ ಅನ್ನೋದಕ್ಕಿಂತ, ಹಣಕಾಸಿನ ಸುರಿಮಳೆ ಅಂದರೆ ಆಕಾಶದಿಂದ ಬೀಳುತ್ತಾ ಅಂತ ನೀವು ಕೇಳ್ತಾ ಇರ್ತೀರ. ಆದ್ದರಿಂದ ಹಣಕಾಸಿನ ವ್ಯವಸ್ಥೆ ಅಂದರೆ ನಿಮಗೆ ಬರಬೇಕಾಗಿರುವಂತಹ ಅಮೌಂಟ್ ಆಗಿರ್ಬೋದು, ಅಥವಾ ವಿವಿಧ ಮಾರ್ಗಗಳಿಂದ ಬರಬೇಕಾಗಿರುವಂತಹ ನಿಮ್ಮ ಆದಾಯವಾಗಿರಬಹುದು, ನಿಮ್ಮ ಅವಶ್ಯಕತೆಗಳಿಗೆ ತಕ್ಕಂತೆ ಹಣಕಾಸಿನ ಸೌಲಭ್ಯ ಅನ್ನೋದು ನಿಮಗೆ ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಅಧಿಕ ಮೊತ್ತದಲ್ಲಿ ಬರುವುದಕ್ಕೆ ಅನುಕೂಲವಾಗಿರುತ್ತೆ. ಅಂದರೆ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಶುಕ್ರಗ್ರಹದಿಂದ ಅನುಕೂಲವಾಗಿರುತ್ತೆ ಮಿಥುನ ರಾಶಿಯವರಿಗೆ. ಅದೇ ರೀತಿ ಶತ್ರುಕಾಟ ನಿಮ್ಮ ಅಭಿವೃದ್ಧಿಗಳಲ್ಲಿ ಆತಂಕಗಳನ್ನು ಸೃಷ್ಟಿ ಮಾಡುವಂತಹ ನಿಮ್ಮ ಗೆಲುವನ್ನು, ನಿಮ್ಮ ಬೆಳವಣಿಗೆಯನ್ನು ನೋಡಿ ಸಹಿಸದೆ ನಿಮ್ಮ ಆತಂಕಗಳನ್ನು ಸೃಷ್ಟಿಸುವಂತಹ ಕೆಲವೊಂದು ಶತ್ರುಗಳು, ಪ್ರತ್ಯರ್ಥಿಗಳು, ಇಂತಹ ವ್ಯಕ್ತಿಗಳು ಏನಾದರೂ ನಿಮ್ಮ ಅಭಿವೃದ್ಧಿಯಲ್ಲಿ ಸಮಸ್ಯೆಗಳು, ಆತಂಕಗಳು ಸೃಷ್ಟಿಸಿದರು ಅವುಗಳನ್ನು ಧೈರ್ಯವಾಗಿ ನಿಮ್ಮಲ್ಲಿರುವಂತಹ ಚಾಣಾಕ್ಷತನದಿಂದ, ತಿಳುವಳಿಕೆಯಿಂದ ಆ ಶಸ್ತ್ರಗಳನ್ನು, ಅವರು ಮಾಡುವಂತಹ ಕೆಲವೊಂದು ಕುತಂತ್ರಗಳನ್ನು ಸಾಮರಸ್ಯವಾಗಿ ಎದುರಿಸಿ ನೀವು ಅಂದ್ಕೊಂಡಿರುವಂತಹ ಪ್ರಯತ್ನಗಳನ್ನು, ನೀವು ಅಂದ್ಕೊಂಡಿರುವಂತಹ ಕೆಲಸಗಳನ್ನು ಪೂರ್ತಿ ಮಾಡಿಕೊಳ್ಳೋ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಸೊ ಆದ್ದರಿಂದ ಯಾವುದೇ ವಿಷಯಗಳಲ್ಲಿ ಅವರು ಏನಂತಾರೋ, ಆ ಪರ್ಟಿಕ್ಯುಲರ್ ವ್ಯಕ್ತಿ ಈ ರೀತಿ ಕೇಳ್ತಾರೇನೋ, ಈ ವಿಷಯಗಳು ಬರುತ್ತೇನೋ, ಈ ರೀತಿ ಯಾವುದೇ ಮನಸ್ಸಿನಲ್ಲಿ ನೆಗೆಟಿವ್ ಯೋಚನೆಗಳನ್ನು ಸೈಡ್ಗಿಟ್ಟು ಪಾಸಿಟಿವ್ ಆಗಿ ನಾನು ಅಂದ್ಕೊಂಡ್ರೆ ಖಂಡಿತವಾಗಿಯೂ ಆಗುತ್ತೆ, ಯಾವ ಶಕ್ತಿಯು ಯಾವ ವ್ಯಕ್ತಿಯು ನನ್ನನ್ನು ತಡೆಯಲಾರದು ಅನ್ನುವಂತಹ ಒಂದು ಆತ್ಮವಿಶ್ವಾಸ, ಆತ್ಮಸ್ಥೈರ್ಯವನ್ನು ತುಂಬಿಕೊಂಡು ನೀವು ಮುಂದಕ್ಕೆ ಹೋಗೋದು ಉತ್ತಮವಾಗಿರುತ್ತೆ. ಇನ್ನು 15ರ ನಂತರ, ಅಂದರೆ ಪ್ರಥಮಾರ್ಥ 15ರವರೆಗೂ ಇರುತ್ತೆ. ಆದರೆ 15ರ ನಂತರ ಕೆಲವೊಂದು ವಿಷಯಗಳಲ್ಲಿ, ಕೆಲವೊಂದು ಸಮಾವೇಶಗಳಲ್ಲಾಗಿರ್ಬೋದು, ಕೆಲವೊಂದು ಪ್ರತ್ಯೇಕವಾಗಿ ಮಾತನಾಡುವಂತಹ ಸಂದರ್ಭಗಳಲ್ಲಾಗಿರಬಹುದು, ನಿಮ್ಮನ್ನು ಹೀಳಾಗಿ, ನಿಮ್ಮನ್ನು ಕೀಳಾಗಿ ಮತ್ತು ಅವಮಾನಿಸುವ ರೀತಿಯಲ್ಲಿ ನಿಮ್ಮ ಗೌರವಕ್ಕೆ ಸಣ್ಣ ಮಟ್ಟದಲ್ಲಿ ಧಕ್ಕೆ ಬರುವಂತಹ ರೀತಿಯಲ್ಲಿ ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ಹರ್ಟ್ ಮಾಡೋದು ಅಥವಾ ಅವಮಾನ ಮಾಡುವಂತಹ ಸಂದರ್ಭಗಳು ಬರಬಹುದು. ಆದ್ರೂ ಕೂಡ ನಿಮ್ಮಲ್ಲಿರುವಂತಹ ತಾಳ್ಮೆಯಿಂದ, ನಿಮ್ಮಲ್ಲಿರುವಂತಹ ಸ್ಮಾರ್ಟ್ನೆಸ್ಸಿಂದ, ನಿಮ್ಮಲ್ಲಿರುವಂತಹ ತಿರುಗುತ್ತರ ಕೊಡುವಂತಹ ಆ ಜಾಣತನದಿಂದ ಅಂತಹ ವ್ಯಕ್ತಿಗಳಿಂದ, ಆ ವಿಷಯಗಳಿಂದ ಸ್ವಲ್ಪ ಮನಸ್ಸಿಗೆ ನೋವು ಉಂಟಾದರೂ ಕೂಡ ಇಂತಹ ವಿಷಯಗಳಿಂದ ನೀವು ಧೈರ್ಯದಿಂದ, ತಾಳ್ಮೆಯಿಂದ ಮುಂದಕ್ಕೆ ಹೋಗ್ತಿರ್ತೀರ. ಆದರೆ ಯಾರೋ ಏನೋ ಅಂದಿದ್ದಾರೆ ಅಂತ ಹೇಳಿಬಿಟ್ಟು ಸ್ವಲ್ಪ ಶಕ್ತಿಗೆ ಮೀರಿ ಸಾಲಗಳು ಮಾಡೋದಾಗಿರ್ಬೋದು, ಅಥವಾ ಯಾರೋ ಅವಮಾನ ಮಾಡುವಂತಹ ರೀತಿಯಲ್ಲಿ ಏನೋ, ಈಗ ಉದಾಹರಣೆಗೆ ಯಾವುದಾದ್ರೂ ಗಾಡಿ ನಿಮ್ಮ ಸ್ನೇಹಿತರ ಗುಂಪಿನಲ್ಲೇ ಅಂದ್ಕೊಳ್ಳಿ, ನಿಮ್ಮ ಗಾಡಿ ಹಳೆಯದು, ಆಗಾಗ ಟ್ರಬಲ್ ಕೊಡ್ತಾ ಇರುತ್ತೆ. ಆದ್ದರಿಂದ ಆ ಗಾಡಿಯಾಗಿ ಈ ಗಾಡಿ ಮೇಲೆ ನೀವು ಹೋಗುವಾಗ ಕೆಲವೊಂದು ಮಿತ್ರಗಳು ಕೂಡಿರುವಂತಹ ಸಂದರ್ಭಗಳಲ್ಲಿ ಆ ಗಾಡಿ ಬಗ್ಗೆ ಏನಾದರೂ ಒಂದು ನೆಗೆಟಿವ್ ಕಾಮೆಂಟ್ ಆಗ್ಬೋದು, ಅಥವಾ ಅದರ ಬಗ್ಗೆ ಏನಾದರೂ ತಪ್ಪಾಗಿ ಹೇಳ್ಬೋದು. ಇದು ಮನಸ್ಸಿಗೆ ತಗೊಂಡು ಕೆಲವೊಂದು ಸಾರಿ ತಪ್ಪಾಗಿ ನಿರ್ಧಾರಗಳು ತಗೊಂಡು ಯಾರೋ ಏನೋ ಅಂದಿದ್ದಾರೆ ಅಂತ ಹೇಳಿಬಿಟ್ಟು ಸಡನ್ನಾಗಿ ಸಾಲಗಳು ಮಾಡಿಕೊಂಡು ಹೊಸ ಗಾಡಿ ತಂದಿರೋ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂದರೆ, ಆದ್ದರಿಂದ ಈ ರೀತಿ ಸ್ವಲ್ಪ ಆವೇಶಕ್ಕೆ ಹೋಗಿಬಿಟ್ಟು ಹಣ ನಷ್ಟ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾರೋ ಏನೋ ಅಂದಿದ್ದಾರೆ, ಅವಮಾನಿಸೋ ರೀತಿಯಲ್ಲಿ ಮಾತಾಡಿದ್ದಾರೆ ಅಥವಾ ಅಂತ ಅಂದ ತಕ್ಷಣ ನೀವು ಒಂದೇ ಸಾರಿ ನಾವು ತಗೊಳ್ಳುವಂತಹ ಕೆಲವೊಂದು ತಪ್ಪು ನಿರ್ಧಾರಗಳಿಂದ ಅದು ಹಣಕಾಸಿನ ನಷ್ಟಕ್ಕೆ ಅಥವಾ ಹಣಕಾಸಿನ ಖರ್ಚಿಗೆ ಅವಕಾಶಗಳು ಬರ್ತಾ ಇರುತ್ತೆ. ಆದ್ದರಿಂದ ನಾನು ಉದಾಹರಣೆ ಮಾತ್ರ ಕೊಟ್ಟಿದ್ದೀನಿ, ಈ ರೀತಿ ಸಂದರ್ಭಗಳು ಬರಬಹುದು ಅಂತ. ಇನ್ನು ಮಾತೃಸ್ಥಾನ ಆಗಿರುವಂತಹ ಸೂರ್ಯ ರವಿ ಚತುರ್ಥ ಸ್ಥಾನದಲ್ಲಿ ಇರುತ್ತಾ ಈ ವೃತ್ತಿಸ್ಥಾನ ಕರ್ಮಸ್ಥಾನವಾಗಿರುವಂತಹ ದಶಮಸ್ಥಾನವನ್ನು ವೀಕ್ಷಣೆ ಮಾಡುವುದರಿಂದ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಅದ್ಭುತ ರೀತಿಯಾಗಿರುತ್ತೆ. ನಿಮ್ಮ ಕೆಲಸ ಮಾಡ್ತುವಂತಹ ಪ್ರದೇಶಗಳಲ್ಲಿ, ವೃತ್ತಿ ಪ್ರದೇಶಗಳಲ್ಲಿ ನಿಮ್ಮ ಮೇಲಧಿಕಾರಿಗಳ ಸಹಕಾರ ಆಗಿರ್ಬೋದು, ನೀವು ಕೆಲವೊಂದು ವಿಷಯಗಳಲ್ಲಿ ಈ ಜವಾಬ್ದಾರಿಗಳನ್ನು ಕಂಪ್ಲೀಟ್ ಮಾಡೋದಾಗಿರ್ಬೋದು, ಒಳ್ಳೆಯ ಹೆಸರು ಗೌರವವನ್ನು ತಂದುಕೊಡುತ್ತೆ, ಅದ್ಭುತವಾಗಿರುತ್ತೆ. ಇನ್ ಕೇಸ್ ಏನಾದರೂ ಪೆಂಡಿಂಗಲ್ಲಿರುವಂತಹ ಕೆಲಸಗಳಿದ್ದರೆ, ಏನಾದರೂ ಕಂಪ್ಲೀಟ್ ಮಾಡಬೇಕಾಗಿರೋದಿದ್ದರೆ, ಯಾರ ಹತ್ರ ಆದರೂ ಮಾತಾಡಿ ಡೀಲ್ ಕ್ಲೋಸ್ ಮಾಡೋದಿದ್ದರೆ ಆ ವಿಷಯಗಳನ್ನು ಆ ದಿನವೇ, ಅಂದರೆ ಪೋಸ್ಟ್ಪೋನ್ ಮಾಡದೆ ಮುಂದಿನ ದಿನಗಳಿಗೆ ತಳ್ಳದೆ ಆ ಟೈಮಲ್ಲೇ ವಿತಿನ್ the time line ನೀವು ಕಂಪ್ಲೀಟ್ ಮಾಡೋ ಕ್ಲೋಸ್ ಮಾಡೋದು ಉತ್ತಮವಾಗಿರುತ್ತೆ. ಆದರೆ ಮನೆಯಲ್ಲಿ ಸ್ವಲ್ಪ ಒಂದು ರೀತಿ ಗೊಂದಲದಿಂದ ಕೂಡಿರುವಂತಹ ಅಶಾಂತಿ ಅಥವಾ ಕೆಲವೊಂದು ವಿಷಯಗಳಲ್ಲಿ ಮನಸ್ತಾಪಗಳು, ಮಾತು ಮಾತು ಅಂದ್ಕೊಂಡು ಅದು ತಮಾಷೆಗೂ ಅಂತ ಹೇಳಿಬಿಟ್ಟು ಮತ್ತೊಂದು ರೀತಿಯಲ್ಲಿ ಕೆಲವೊಂದು ವಿಷಯಗಳು ನಿಮಗೆ ಈ ಕೋಪವನ್ನು, ಫ್ರಸ್ಟ್ರೇಷನ್ ಉಂಟು ಮಾಡುತ್ತೆ. ಇನ್ನು ಎಲ್ಲಿಗಾದರೂ ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳಲ್ಲಿ ಸಣ್ಣ ಪುಟ್ಟ ಆತಂಕಗಳಾಗಿರ್ಬೋದು, ಅಥವಾ ಟ್ರೈನ್ ಕ್ಯಾನ್ಸಲ್ ಆಗೋದು, ಬಸ್ ಟಿಕೆಟ್ ಬುಕ್ ಮಾಡ್ಕೊಂಡಿರ್ತೀರ, ಕೊನೆಯ ಕ್ಷಣದಲ್ಲಿ ಕ್ಯಾನ್ಸಲ್ ಆಗಿದೆ, ಈ ಸಣ್ಣ ಪುಟ್ಟ ಆತಂಕಗಳನ್ನೋದು. ಅದೇ ರೀತಿ ನಿಮ್ಮ ಗಾಡಿ ಟ್ರಬಲ್ ಕೊಡೋದಕ್ಕೆ ನೀವೇನಾದರೂ ಗಾಡಿ ಓಡ್ಕೊತ ಆನ್ the way ಮಧ್ಯದಾರಿಯಲ್ಲಿ ಇರ್ತೀರ, ಸ್ವಲ್ಪ ಮಧ್ಯದಾರಿಯಲ್ಲಿ ನಿಂತ್ಕೊಂಡು ನಿಮಗೆ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುವ ರೀತಿಯಲ್ಲಿ ಇರುತ್ತೆ. ಆದ್ದರಿಂದ ಈ ವಿಷಯಗಳಲ್ಲಿ ಎಲ್ಲ ಮುಂದೆನೇ ಚೆಕ್ ಮಾಡಿಕೊಂಡು ಎಲ್ಲ ವಿಷಯಗಳನ್ನು ತಿಳ್ಕೊಂಡು ನೀವು ಮುಂದುವರಿಯೋದು ಉತ್ತಮವಾಗಿರುತ್ತೆ. ಕುಜ ಮಹಾಶಯ ಈ ರೀತಿ ಸ್ವಲ್ಪ ಈ ರೀತಿ ಸ್ವಲ್ಪ ನಿಮಗೆ ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗ ವ್ಯಯಭಾವದಲ್ಲಿ ಇರುತ್ತಾ 12ನೇ ಮನೆಯಲ್ಲಿರುತ್ತಾ ಪಂಚಮ ಸ್ಥಾನವನ್ನು ಕುಜ ಮಹಾಶಯ ನೋಡುವುದರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕೆಲವೊಂದು ಕೆಟ್ಟ ಸಹವಾಸಗಳಾಗಿರ್ಬೋದು, ಕೆಟ್ಟ ಅಭ್ಯಾಸಗಳಾಗಿರ್ಬೋದು, ಕೆಟ್ಟ ವಿಷಯಗಳ ಮೇಲೆ ಇಂಟ್ರೆಸ್ಟ್ ತೋರಿಸುವುದಾಗಿರ್ಬೋದು. ಕೆಟ್ಟ ಅಂತ ಹೇಳಿದ್ರೆ ಅದನ್ನು ನಿಮ್ಮ ದಿಕ್ಕನ್ನು ತಪ್ಪಿಸುವುದು, ನಿಮ್ಮ ದಾರಿಯ ಸುಗಮವಾಗಿ ಹೋಗ್ತಾ ಇರುವಂತಹ ನಿಮ್ಮ ದಾರಿಯನ್ನು ಒಂದು ಕಲ್ಲು ಮುಳ್ಳು ನಿಂತಿರುವಂತಹ ದಾರಿಗೆ ಮರಳಿಸುವುದು ಅಂತ ಅರ್ಥ ಮಾಡ್ಕೊಳ್ಳಿ. ಆದ್ದರಿಂದ ಯಾವುದಾದ್ರೂ ಒಂದು ವಿಷಯಕ್ಕೆ ಅಭ್ಯಾಸ ಆದರೆ ಅಡಿಕ್ಟ್ ಆಗೋದು ಅಥವಾ ಅದರಿಂದ ಹೊರಗಡೆ ಬರೋಕ್ಕೆ ತುಂಬ ಕಷ್ಟ ಆಗೋದು, ಕೆಲವೊಂದು ನಿರ್ಧಾರಗಳನ್ನು ಆವೇಶಕ್ಕೆ ಹೋಗಿ ತಪ್ಪಾಗಿ ನಿರ್ಧಾರಗಳು ತಗೊಳ್ಳುವಂತಹ ಯೋಚನೆಗಳಿರುತ್ತೆ. ಉದಾಹರಣೆಗೆ ಹೇಳಬೇಕು ಅಂದರೆ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಕುಜನ ಸಂಚಾರ, ಕುಜ ಅಂದ್ರೇ ಕೆಂಪು ರಕ್ತವರ್ಣ ಅಂತ ಹೇಳ್ತೀವಿ, ಒಂದು ಹೋರಾಟ ಅಂತ ಹೇಳ್ತೀವಿ, ಹಾಸ್ಪಿಟಲೈಸೇಷನ್ ಅಂತ ಹೇಳ್ತೀವಿ. ಸೊ ಆದ್ದರಿಂದ ಈ ಕುಜನ ಸಂಚಾರ ಅನ್ನೋದು ಪಂಚಮ ಸ್ಥಾನವನ್ನು ನೋಡುವಂತಹ ಸಂದರ್ಭಗಳಲ್ಲಿ ತುಂಬ ಹುಷಾರಾಗಿರಬೇಕು. ಅದು ನೀವು ಮಾಡುವಂತಹ ಹೂಡಿಕೆಗಳಲ್ಲಾಗಿರಬಹುದು, ಹಣಕಾಸು ಕೊಡುವಂತಹ ಸಂದರ್ಭಗಳು, ಯಾರಾದರೂ ಹಣ ಕೊಡೋದು, ತಗೊಳ್ಳೋದು ಅಥವಾ ಸಾಲ ಕೊಡೋದು ಇತ್ಯಾದಿ ವಿಷಯಗಳಾಗಿರಬಹುದು. ಎಲ್ಲಾದರೂ ಒಂದು ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಒಂದು ಆಸ್ತಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಈ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಇಂತಹ ವಿಷಯಗಳಲ್ಲಾಗಿರಬಹುದು. ಮುಖ್ಯವಾಗಿ ಹೇಳ್ತಾ ಇರೋದು ಈ ಕುಜನ ಈ ಸಂಚಾರ ಸಮಯದಲ್ಲಿ ಮತ್ತೊಂದು ಸಾರಿ ಕೇಳ್ಕೊತೀನಿ ನಿಮಗೆ, ಮದ್ಯಪಾನ ಮಾಡಿ ವಾಹನಗಳು ನೀವು ಚಲಾಯಿಸಬೇಡಿ. ಮದ್ಯಪಾನ ಮಾಡಿ ರಿಸ್ಕ್ ತಗೊಳ್ಳೋಕೆ ಹೋಗಬೇಡಿ. ಅದು ರಾತ್ರಿ ಸಮಯಗಳಲ್ಲಿ. ಈಗ ನೋಡಿ, ಮಳೆಗಾಲ ಗೊತ್ತಾಗಲ್ಲ ಎಲ್ಲಿ ಹಳ್ಳ ಇರುತ್ತೋ. ನಾರ್ಮಲ್ಲಾಗಿ ಸಾಧಾರಣ ವ್ಯಕ್ತಿ ಗಾಡಿ ಓಡಿಸೋವಾಗನೂ ತುಂಬ ಹುಷಾರಿಂದ ಹೋಗ್ತಾ ಇರ್ತಾರೆ. ಯಾಕಂದರೆ ನೀರಿನಿಂದ ತುಂಬಿರುವಂತಹ ಈ ರೋಡ್ಗಳಾಗಿರ್ಬೋದು, ನೀರಿನಿಂದ ತುಂಬಿರುವಂತಹ ರಸ್ತೆಗಳಾಗಿರ್ಬೋದು. ಅದೇ ಆ ಸಮಯದಲ್ಲಿ ನೀವು ಮದ್ಯಪಾನ ಮಾಡಿ ಅಥವಾ ಬೇರೆಯವ್ರ ಹತ್ರ ಫೋನಲ್ಲಿ ಮಾತಾಡುತ್ತಾ ಏನಾಗುತ್ತೆ ಅನ್ನುವಂತಹ ಒಂದು ಕೇರ್ಲೆಸ್ನೆಸ್ ಅದನ್ನು ಬಿಡಬೇಕಾಗಿರುತ್ತೆ. ಈ ಮಾಸದಲ್ಲಿ ಮುಖ್ಯವಾಗಿ ವಾಹನ ಚಲಾಯಿಸುವಾಗ ಕೆಲವೊಮ್ಮೆ ಕೆಳಗಡೆ ಬಿದ್ದು ಗಾಯಗಳು ಮಾಡ್ಕೊಳ್ಳೋದು, ಹಾಸ್ಪಿಟಲೈಸೇಷನ್ ಇತ್ಯಾದಿ ವಿಷಯಗಳಿಗೆ ಎಷ್ಟು ದೂರ ಇದ್ದರೆ ಮುಖ್ಯವಾಗಿ ಹೆಲ್ಮೆಟ್ ಧಾರಣೆ. ಎಲ್ಲಿಗಾದರೂ ಹೋಗಿ ಸ್ವಲ್ಪ ದೂರದಲ್ಲಿದೆ ಪರವಾಗಿಲ್ಲ, ಏನಿಲ್ಲ, ಅದೇನು ದೊಡ್ಡ ತೂಕ ಇರಲ್ಲ, ನಿಮ್ಮ ಹೇರ್ ಸ್ಟೈಲ್ ಏನೂ ಹಾಳಾಗಲ್ಲ. ಆದ್ದರಿಂದ ನೀವು ತಪ್ಪದೇ ಮುಂಜಾಗ್ರತೆ ಕ್ರಮದಿಂದ ನೀವು ಹೆಲ್ಮೆಟ್ ಧಾರಣೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿರಿ. ಈ ಮಾಸ ಅಂದ್ರೇ ಅಲ್ಲ, ಯಾವಾಗಲೂ ಜೀವನ ಪರ್ಯಂತವೂ ಈ ಮುಂಜಾಗ್ರತೆ ಕ್ರಮಗಳನ್ನು ಗಾಡಿ ಓಡಿಸೋರು ಪಾಲನೆ ಮಾಡಲೇಬೇಕಾಗಿರುತ್ತೆ. ಇದೊಂದು ಮುಖ್ಯವಾದ ಸೂಚನೆ. ಇನ್ನು ವಿಪರೀತವಾಗಿ ಖರ್ಚುಗಳು ಮಾಡೋದು, ಏನೋ ಫ್ರೆಂಡ್ಸ್ ಕರೆದಿದ್ದಾರಂತ ಅಥವಾ ಎಲ್ಲ ಪಾರ್ಟಿ ಎಲ್ಲ ಮುಗಿಸ್ಕೊಳ್ತೀರಾ, ನೀವೆಲ್ಲೋ ಇರ್ತೀರಾ, ಎಲ್ಲ ಲಾಸ್ಟ್ಗೆ ಸ್ಪಾನ್ಸರ್ಶಿಪ್ ನೀವೇ ಮಾಡಪ್ಪ, ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ ಅಂತ ಹೇಳೋದ್ರಿಂದ ಆ ವಿಪರೀತವಾಗಿ ಖರ್ಚುಗಳು ಮಾಡುವಂತಹ ಸಂದರ್ಭಗಳು ಕೂಡ ಬರುತ್ತೆ. ಎಲ್ಲಿಂದ ಬರುತ್ತೆ ದುಡ್ಡು ಅಂದರೆ ತೃತೀಯದಲ್ಲಿ ಶುಕ್ರ ಸಂಚಾರದಿಂದ ಈ ಹಣಕಾಸಿನ ಸೌಲಭ್ಯ ನಿಮಗೆ ಕೂಡಿ ಬರುತ್ತೆ. ಯಾವುದೋ ಒಂದು ರೀತಿಯಲ್ಲಿ ಹಣಕಾಸು ಪರ್ಸ್ ಫುಲ್ ಆಗಿರೋದು, ಅಕೌಂಟಲ್ಲಿ ಸ್ವಲ್ಪ ಅಮೌಂಟ್ ಇರೋದು ಅನ್ನೋದು ಈ ಮಾಸದಲ್ಲಿ ಗೋಚಾರವಾಗ್ತಾ ಇರುತ್ತೆ. ಆದ್ದರಿಂದ ಅನಾವಶ್ಯಕವಾಗಿ ಖರ್ಚುಗಳು ಮಾಡೋದು, ಅನಾವಶ್ಯಕವಾಗಿ ಈ ರೀತಿ ವಿಲಾಸಗಳಿಗೆ ವಿಲಾಸಮಯ ಜೀವನವನ್ನು ಕಳೆಯೋದು ಈ ಮಾಸದಲ್ಲಿ ಅಷ್ಟೊಂದು ಒಳ್ಳೆಯದಲ್ಲ. ಸೊ ಮತ್ತು ಹೊರಗಡೆ ಸಮಾಜದಲ್ಲಿ ಎಸ್ ಎಕ್ಸಲೆಂಟ್ ಆಗಿರುತ್ತೆ, ನಿಮ್ಮ ಮಾತಿಗೆ ಒಳ್ಳೆ ರೆಸ್ಪೆಕ್ಟ್ ಇರುತ್ತೆ, ಬೆಲೆ ಇರುತ್ತೆ. ನಿಮ್ಮ ಮಿತ್ರರ ಜೊತೆ ತುಂಬ ಸಖ್ಯತೆಯಿಂದ, ತುಂಬ ಪ್ರೀತಿಯಿಂದ ಯಾವಾಗಲೂ ನಿಮ್ಮ ಜೊತೆ ಒಂದು ಗುಂಪೆ ಸೇರಿರುತ್ತೆ. ನಮ್ಮ ಎಲ್ಲಿ ಕರೆದ್ರೂ ಅಲ್ಲಿಗೆ ಬರುವಂತಹ ವ್ಯಕ್ತಿಗಳಿರ್ತಾರೆ. ಆದರೆ ಈ ವೃತ್ತಿ ಉದ್ಯೋಗದ ವಿಷಯಗಳಲ್ಲಿ ನೀವು ಮಾಡಬೇಕಾಗಿರುವಂತಹ ಮಿನಿಮಮ್ ಬೇಸಿಕ್ ರೆಸ್ಪಾನ್ಸಿಬಿಲಿಟೀಸ್, ಅದು ನಿಮ್ಮ ಕೆಲಸಗಳು ನಿಮ್ಗೆ ಗೊತ್ತಿರುತ್ತೆ, ಕಂಪ್ಲೀಟ್ ಮಾಡ್ತಾ ಇರ್ತೀರ. ಸಮ್ಟೈಮ್ಸ್ ಏನಾಗುತ್ತೆ, ಟೈಮ್ಗೆ ಹೋಗಲ್ಲ ಆಫೀಸ್ಗೆ. ಈ ಪರ್ಟಿಕ್ಯುಲರ್ 9 o'clock office ಅಂದರೆ 9:30ಗೆ 10 o'clock ಹೋಗೋದು, ದಿನ ಒಂದು ರೀಸನ್ ಹೇಳೋದು, ಅಥವಾ ಲೀವ್ ಕೊಡಲ್ಲ, ಈಗ ಸಾಧ್ಯ ಇಲ್ಲ, ಸ್ವಲ್ಪ ಇದು ಮಾಡಿ ಅಂತ ಹೇಳಿದ್ರೆ ಇಲ್ಲ ನನಗೆ ಲೀವ್ ಬೇಕೇ ಬೇಕು, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಅಥವಾ ಕೆಲವೊಂದು ಬೇಸಿಕ್ ಆಗಿ ಮಾಡುವಂತಹ ವಿಷಯಗಳ ಬಗ್ಗೆ ನೀವು ಅಲಕ್ಷ್ಯವನ್ನು ಮಾಡಿಸಬೇಡಿ. ಗೊತ್ತು ನಿಮ್ಮಲ್ಲಿ ಆ ಶಕ್ತಿ, ಸಾಮರ್ಥ್ಯಗಳು, ಪ್ರತಿಭೆ ಎವ್ರಿಥಿಂಗ್ ಇರುತ್ತೆ, ಬಟ್ ಓವರ್ ಕಾನ್ಫಿಡೆನ್ಸ್ ಬೇಡ. ಇನ್ನು ನಕ್ಷತ್ರ ವಿಧವಾಗಿ ನಾವು ನೋಡಿದ್ರೆ ಆರುದ್ರ ನಕ್ಷತ್ರದವರಿಗೆ ಜಯಂ, ಎಲ್ಲ ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ಸಕ್ಸಸ್ನ ಪಡೆಯಬಹುದು ಮತ್ತು ತುಂಬ ಎಕ್ಸಲೆಂಟ್ ಆಗಿರುತ್ತೆ ಆರುದ್ರ ನಕ್ಷತ್ರದವರಿಗೆ ಈ ಮಾಸದಲ್ಲಿ. ಇನ್ನು ಪುನರ್ವಸು ನಕ್ಷತ್ರದವರಿಗೆ ಸ್ವಲ್ಪ ಮೊದಲನೇ 2 ವಾರಗಳು ಸ್ವಲ್ಪ ಮನೆಯಲ್ಲಿ ಜಗಳಗಳು, ಮನೆಯಲ್ಲಿ ಸಂಗಾತಿಯ ಮುಖಾಂತರ, ಸಂತಾನದ ಮುಖಾಂತರ ಏನೋ ಒಂದು ಕುಟುಂಬದಲ್ಲಿ ಸಮಸ್ಯೆಗಳು ಬರುವಂತಹ ಇದೆ. ಅದನ್ನು ಬಿಟ್ಟರೆ ಉಳಿದದ್ದು ಎಲ್ಲವೂ ಕೂಡ ಅದ್ಭುತವಾಗಿರುತ್ತೆ. ಓವರಾಲ್ ಮಂತೆಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಈಗ ಮೃಗಶಿರ ನಕ್ಷತ್ರದವರಿಗೆ ಕಳೆದ 3-4 ತಿಂಗಳಿಂದ ಉದ್ಯೋಗ ಕಳ್ಕೊಂಡು ಉದ್ಯೋಗಕ್ಕೋಸ್ಕರ ಪ್ರಯತ್ನಗಳು ಮಾಡ್ತಾ ಈ ಸಾಕಷ್ಟು ಸಂಕಷ್ಟದಲ್ಲಿರೋರಿಗೆ ಈಗೀಗ ಸ್ವಲ್ಪ ಹೊಸ ಉದ್ಯೋಗಕ್ಕೆ ಇಂಟರ್ವ್ಯೂಗಳು ಆರಂಭ ಆಗಿರ್ಬೋದು, ಜಾಯ್ನಿಂಗ್ ಆಗಿರ್ಬೋದು ನಡೀತಾ ಇರುತ್ತೆ. ಈ ಸ್ವಲ್ಪ ಚೆನ್ನಾಗಿದೆ, ಈ ಮಂತಲ್ಲಿ ಚೆನ್ನಾಗಿರುತ್ತೆ. ಇನ್ನು ಮೃಗಶಿರ ನಕ್ಷತ್ರದವರಿಗೆ ಯಾವ ಕೆಲಸ ಮಾಡಿದ್ರೂ ಎಕ್ಸಲೆಂಟ್ ಆಗಿರುತ್ತೆ. ಬಟ್ ಲಾಸ್ಟ್ ಒಂದು ವಾರ ಮಾತ್ರ ಸ್ವಲ್ಪ ಏನೋ ಗೊತ್ತಿಲ್ಲದಿರುವಂಥ ಮನಸ್ಸಿನಲ್ಲಿ ಒಂದು ಆತಂಕ, ಒಂದು ಭಯ ಅನ್ನೋದು ಕಾಡ್ತಾ ಇರುತ್ತೆ. ಕೆಲವೊಂದು ನಿರ್ಧಾರಗಳು ತಗೊಳ್ಳೋದ್ರಲ್ಲಿ ಸ್ವಲ್ಪ ಕನ್ಫ್ಯೂಷನ್ಗೆ ಒಳಗಾಗ್ತೀರಾ. ಕೆಲವೊಂದು ವಿಷಯಗಳಲ್ಲಿ ತಪ್ಪು ನಿರ್ಧಾರಗಳು ತಗೊಳ್ಳೋದಕ್ಕೆ ಅವಕಾಶ ಬರುತ್ತೆ. ಆದ್ದರಿಂದ ಕುಜನ ಅನುಗ್ರಹಕ್ಕೋಸ್ಕರ ಮಿಥುನ ರಾಶಿಯವರು ಈ ಮಾಸದಲ್ಲಿ ಪ್ರತಿ ಮಂಗಳವಾರನೂ ನೀವು ಈ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಆರಾಧನೆ ಮಾಡುವುದಾಗಿರಬಹುದು. ಓಂ ಶ್ರೀ ಸ್ಕಂದಾಯ ನಮಃ ಅನ್ನುವಂತಹ ಮಂತ್ರವನ್ನು ಪ್ರತಿನಿತ್ಯ ನಿಮ್ಮ ದಿನ ಆರಂಭವಾಗುವುದಕ್ಕೂ ಮುನ್ನ ಒಂದು 108 ಬಾರಿ ಜಪ ಮಾಡುವುದರಿಂದ ಈ ಮಾಸದಲ್ಲಿ ಯಾವುದಾದ್ರೂ ಒಂದು ವಾರ ಈ ಕೆಂಪು ತೊಗರಿಬೇಳೆ 1.25 kg, ಅದರ ಜೊತೆಗೆ ಒಂದು ಕೆಂಪು ವಸ್ತ್ರ ಹತ್ತಿರದಲ್ಲಿರುವಂತಹ ದೇವಸ್ಥಾನದಲ್ಲಿ ಅರ್ಚಕರಿಗೆ, ಪುರೋಹಿತರಿಗೆ ದಾನ ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳನ್ನು ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.